ಪೊಲೀಸರೆಂದರೆ ರಕ್ಷಕರು, ಕಾನೂನು ಕಾಪಾಡುವವರು, ನ್ಯಾಯ ಒದಗಿಸುವವರು ಎಂಬ ಮಾತಿದೆ. ಆದರೆ ಜನರನ್ನ ರಕ್ಷಣೆ ಮಾಡಬೇಕಾದ ಪೊಲೀಸರೇ ನ್ಯಾಯ ಕೇಳಲು ಬಂದ ವ್ಯಕ್ತಿಯ ಮೇಲೆ ಹಲ್ಲೆ ಮಾಡಿದ ಗಂಭೀರವಾದ ಆರೋಪ ಇದೀಗ ಹುಬ್ಬಳ್ಳಿಯ ಬೆಂಡಿಗೇರಿ ಪೊಲೀಸರ ಮೇಲೆ ಕೇಳು ಬಂದಿದೆ. ಹೌದು, ಹೀಗೆ ಕಿಮ್ಸ್ ಮುಂಭಾಗದಲ್ಲಿ ಬಟ್ಟೆ ಬಿಚ್ಚಿ ಪೊಲೀಸರೇ ತನ್ನ ಮೇಲೆ ಹಲ್ಲೆ ಮಾಡಿದ್ದು ಎಂದು ಹೇಳುತ್ತಿರುವ ಈತನ ಹೆಸರು ಅಭಿಷೇಕ ಭಜಂತ್ರಿ ಅಂತ. ವೃತ್ತಿಯಲ್ಲಿ ಆಟೋ ಡ್ರೈವರ್ ಆಗಿದ್ದಾನೆ. ಇಲ್ಲಿನ ಗಂಗಾಧರ ನಗರದ ನಿವಾಸಿಯಾಗಿರುವ ಈತ ಶುಕ್ರವಾರ ಮನೆಯಲ್ಲಿ ಸಂಬಂಧಿಕರ ನಿಶ್ಚಿತಾರ್ಥದ ಕಾರಣ ಸಮಾರಂಭದಲ್ಲಿ ಭಾಗಿಯಾಗಿದ್ದಂತೆ. ಬಳಿಕ ಕಾರ್ಯಕ್ರಮ ಮುಗಿಸಿ ಓಣಿಯಲ್ಲೇ ನಿಂತಾಗ ಯುವಕರ ನಡುವೆ ಹಳೆಯ ವೈಷಮ್ಯಕ್ಕೆ ತಂಟೆ ನಡೆದಿದೆಯಂತೆ. ಆಗ ವಿಷಯ ತಿಳಿದು ಬೆಂಡಿಗೇರಿ ಪೊಲೀಸರು ಸ್ಥಳಕ್ಕೆ ಬಂದಿದ್ದಾರಂತೆ. ಈ ವೇಳೆ ಹಿರಿಯರು ಠಾಣೆಯ ಮೆಟ್ಟಿಲು ಹತ್ತುವುದು ಬೇಡ, ಇಲ್ಲಿಯೇ ಮುಗಿಸೋಣ ಎಂದು ಹೇಳಿದ್ದಾರಂತೆ. ಈ ಮಾತಿನಂತೆ ಎಲ್ಲವೂ ಸರಿಯಾಗುವ ಸಂದರ್ಭದಲ್ಲಿ ಪುನಃ ಬೆಂಡಿಗೇರಿ ಪೊಲೀಸರು ಅಭಿಷೇಕನನ್ನ ಕರೆಸಿ ಅವಾಚ್ಯವಾಗಿ ನಿಂದಿಸಿ ಎಂಟು ಜನ ಪೊಲೀಸರು ಸೇರಿಕೊಂಡು ಬೂಟುಗಾಲಿನಿಂದ ಒದ್ದು ಮನಸ್ಸೋ ಇಚ್ಛೆ ಥಳಿಸಿದ್ದಾರಂತೆ. ಅಷ್ಟೇ ಅಲ್ಲದೆ ಅಭಿಷೇಕ ಗಾಯಗೊಂಡು ನೆಲದ ಮೇಲೆ ಬಿದ್ದು ಉಸಿರುಗಟ್ಟುವ ಪರಿಸ್ಥಿತಿಗೆ ಹೋದಾಗ ತಮ್ಮ ಹಿರಿಯ ಅಧಿಕಾರಿಗಳಿಗೆ ಫೋನ್ ಮಾಡಿ ಅಭಿಷೇಕ ತಮ್ಮ ಶರ್ಟ್ಗೆ ಹಿಡಿದ ಕಾರಣಕ್ಕೆ ಹೊಡೆದಿದ್ದೇವೆ ಎಂದು ಹೇಳಿ ಪೊಲೀಸರೇ ಕಿಮ್ಸ್ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ ಸುಳ್ಳು ಎಂಎಲ್ಸಿ ಮಾಡಿದ್ದಾರೆಂಬ ಆರೋಪವನ್ನ ಇದೀಗ ಅಭಿಷೇಕ ಮಾಡುತ್ತಿದ್ದಾನೆ.
ನಮ್ಮ ಮನ್ಯಾಗ ಎಂಗೇಜ್ಮೆಂಟ್ ಇತ್ತು ಸರ್. ನಮ್ಮ ಮನ್ಯಾಗ ಎಂಗೇಜ್ಮೆಂಟ್ ಇತ್ತು ರೀ. ಎಂಗೇಜ್ಮೆಂಟ ಮಾಡಕ್ಕೆ ಫಂಕ್ಷನ್ ಎಲ್ಲ ಮುಗಿಸಿದ್ವಿ ಸರ್. ಮುಗಿಸಿದ ಮುಟ್ಲೆ ಸರ ನಾವು ಹುಂಚಂಗಡಿ ಕಡೆ ಹೋಗಿದ್ದೆ ರೀ. ಹುಂಚಂಗಡಿ ಕಡೆ ಸ್ವಲ್ಪ ನಮ್ಮ ದೋಸ್ತ್ ಬರ್ತೇನೆ ಅಂದಿದ್ದ, ಹೋಗಿದ್ದೆ. ಬರೋ ಮುಂದೆ ಭೀಮಾ ಅಂತೇಳಿ ಸರ್, ಭೀಮಾ ಅಂತೇಳಿ ಅವ ಬಂದ ರೀ. ಬಂದು ಅವ ಇನ್ನೊಂದು ಗುಡಿಯಾಳ ಇಬ್ಬರು ಫೋನ್ನಾಗ ಹಚ್ಚಿ ದಮ್ ಕೊಟ್ರು ಸರ್. ದಮ್ ಕೊಟ್ಟಿದ್ದಕ್ಕೆ ನಾ ಏನು ಮಾಡಿದೆ ಸರ, the ಇವ್ರು ದಮ್ ಕೊಟ್ರಲ್ಲ, ಮತ್ತು ಈಗ ಏ ಬರ್ತೇವೆ ನಿಂಗೆ ಹೊಡಿತೀವಿ ಹಂಗೆ ಹಿಂಗೆ ಅಂತ ಅಂತಾರೆ ಸರ್. ಆಯ್ತು ತಗೋರಿ ನೋಡೋಣ ಅಂತ ಅನ್ನೋದ್ರಾಗ ಅಷ್ಟು ಸ್ವಲ್ಪ ಬಾಯಿ ಬಾತಿ ಸರ್. ಅಷ್ಟು ಅಷ್ಟ್ರಾಗ ಪೊಲೀಸರು ಬಂದ್ರು. ಪೊಲೀಸರು ಬಂದ್ಬಿಟ್ಟು ನಾ ಏನು ಮಾಡಿದೆ ಸರ್, ಇಲ್ಲ ಸರ್ ಆಯ್ತು ತಗೋರಿ ಇಲ್ಲಿ ಇಲ್ಲೇ ಮುಗಿಸ್ತೇವೆ ಅಂತಂದು ಹೇಳಿದ್ವಿ ರೀ. ಅವ್ರ ಮನೆ ಕಡೆ ಹೋಗಿ ಸ್ವಲ್ಪ ಗಲಾಟೆ ಆಯ್ತು ಸರ್. ಹಂಗೆ ಹಿಂಗೆ ಗಲಾಟೆ ಆದ್ಮಿಟ್ಲೆ ಆಯ್ತು ತಗೋರಿ ಇಲ್ಲಿ ಇಲ್ಲೇ ಮುಗಿತೈತೆ ಅಂತಂದು ಇದು ಮಾಡಿದ್ರು ಸರ್. ಪೊಲೀಸರು ಬಂದು ಫಸ್ಟಿಗೆ ಬಿಟ್ರು ಸರ್. ಬಿಟ್ಟು ಮುಟ್ಲೆ ಅವ ನಮ್ಮ ಆಮೇಲೆ ನಮ್ಮ ದೋಸ್ತ್ ಫೋನ್ ಮಾಡಿದ, ಬಾಯಲ್ಲಿ ಹುಂಚಂಗಡಿ ಕಡೆ ಅಂತ ಹೊಂಟಿದ್ದೆ ಸರ್. ಏ ಅಬ್ಯಾ ಬಾಲ ಇಲ್ಲಿ ಭಾಳ ಆಗೈತೆ ನಿನ್ನ ಮಗನ ಬಾಯಿಲ್ಲ ಅಂತಂದ. ಅಂದ್ಬಿಟ್ಲೆ ಸರ್ ನಾ ಏನಂದೆ, ಆಯ್ತು ಸರ, ಆಯ್ತು ಸರ, ಮತ್ತು ನಾ ಹೋಗಿ ಇಲ್ಲೇ ಇರ್ತೀನಿ ತೋರಿ ಸರ್. ಏನಿದು ಭಾಳ ಆಗೈತಲ್ಲ ಅಂತಂದು ಪೊಲೀಸನ ಅವ್ರ ಹೆಸರು ಬರ್ತಿಲ್ಲ ನಾ, ಒಟ್ಟು ಎಲ್ಲರೂ ನೋಡ್ಯಾನ ಬೆಂಡಿಗೇರಿ ಸ್ಟೇಷನ್ ಅಣ್ಣ.
ಯಾರಂದ್ರೆ? ಯಾವ ಪೊಲೀಸರು? ಯಾವ ಸ್ಟೇಷನ್?
ಆಮೇಲೆ ಅವ್ರಿಗೆಲ್ಲರೂ ನೋಡ್ಯಾನಣ್ಣ. ನೋಡ್ಕೇಶ್ಯಾರ ಏನು ಮಾಡಿದ್ರಣ್ಣ, ಆಗಿಂದಾಗ ಫೋನ್ ಹಚ್ಚಿ ಒಂದು ಎಂಟು ಮಂದಿ ಕರೆಸಣ ಹಿಂಗೆ ಮಾತಾಡ್ಕೊಂಡು ನಿಂತೇವಣ್ಣ. ಮಾತಾಡ್ಕೊಂಡು ಮಾತಾಡ್ಕೊಂಡು ನಿಂತಾಗ ಹಿಂದಿಂತ್ರ ಒಬ್ರು ಹೊಡೆದ್ರಣ್ಣ. ಒಬ್ರು ಹೊಡೆದ್ ಮುಟ್ಲೆ ಎಲ್ಲರೂ ಚಾಲು ಮಾಡಿದ್ರಣ್ಣ ಹೊಡ್ಯಾಕ ದಪ್ಪ ದಪ್ಪ ಅಣ್ಣ.
ಪೊಲೀಸರು ಹೊಡೆದ್ರು, ಬೇರೆ ಯಾರು ಹೊಡೆದ್ರು?
ಪೊಲೀಸರು ಹೊಡೆದ್ರಣ್ಣ, ಎಲ್ಲರೂ ಪೊಲೀಸರು ಹೊಡೆದ್ರಣ್ಣ.
ಹ್ಞೂ
ಅಲ್ಲಿ ಸಾಯಗತ್ತೇನೆ ಅನ್ನೋದು ನೋಡ್ಲಿಲ್ಲ ಅಣ್ಣ.
ಹ್ಞೂ
ಹಿಂಗೆ ತಳಗೆ ಬಿದ್ದಣ್ಣ, ಹಿಂಗೆ ಉಸುರು ಜಗ್ಗ ಅಂತೀನಣ್ಣ. ಆದರೂ ಬೂ ಬೂಟುಗಾಲಿಲ್ಲ ಕಾಲು ತುಳ್ದಾರಣ್ಣ ಅವರು, ಹಂಗೆಲ್ಲ ಮಾಡ್ಯಾರಣ್ಣ.
ಹ್ಞೂ
ಮತ್ತು ಆಮೇಲೆ ಏನಂದ್ರಣ್ಣ, ಒಂದು ಎಂಟು ಜನ ಇದ್ರಣ್ಣ ಅವ್ರು. ಆಮೇಲೆ ಏನಂದ್ರಣ್ಣ, ಹಿಂಗೆ ತಳಗೆ ಬಿದ್ದೇನಣ್ಣ, ಏ ಇದು ನಮ್ಮ ನಮ್ಮ ಮೈ ಮ್ಯಾಗ ಬರಂಗೈತ್ರಿ, ಇದಕ್ಕೆ ಏನು ಮಾಡ್ತೀರ ಅಂತಂದ್ರೆ ಸಾಹೇಬ್ರಿಗೆ ಫೋನ್ ಹಚ್ಚಿ ಇವ ನಮ್ಮ ಶರ್ಟ್ ಹಿಡ್ಯಾಕೆ ಬಂದ, ಅದ್ರ ಸಂಬಂಧ ಇವ್ನಿಗೆ ಹೊಡೆದೇ ಇದೆ ಅಂತಂದು ಹೇಳ್ರಿ ಅಂತಂದ್ರೆ ಸರ್. ಆಮೇಲೆ ಸರ್ ಅವರ ಕರ್ಕೊಂಬಂದು ಇಲ್ಲ ಅಡ್ಮಿಟ್ ಮಾಡ್ರಿ ಸರ್.
ಅಂದ್ರೆ ಪೊ
ಅವರ ಕರ್ಕೊಂಬಂದು ರಾತ್ರಿ ಮೂರು ಗಂಟೆಗೆ ಅಡ್ಮಿಟ್ ಮಾಡ್ರಿ ಸರ್. ಅಡ್ಮಿಟ್ ಮಾಡ್ಕೇಶರ್ ಇಲ್ಲಿ ಏನು ಬರ್ಸ್ಯಾರ ಸರ್, ನನ್ನ ಸಿಗ್ನೇಚರ್ ತೊಗೊಂಡಿಲ್ಲ, ನನ್ನ ಸಹಿ ತೊಗೊಂಡಿಲ್ಲ. ಇಲ್ಲಿ ಏನು ಬರ್ಸಿದಾರ ಸರ್, ಇವನ ಜಗಳ ಆಡಿ ಇವನ ಹೊಡ್ತ ತಿಂದು ಬಂದು ಇಲ್ಲಿ ಬಿದ್ದಾನ ಅಂತಂದು ಬರ್ಸ್ಯಾರ ಸರ್. ಅದ್ರ ನೋಟಿಸ್ ಇಲ್ಲ ಐತೆ ನೋಡ್ರಿ ಸರ್.
ಅದಾತ್ರಿ ಈಗ ಪೊಲೀಸರು ಎಂಟು ಜನ ಎಂಟು ಜನನು ಪೊಲೀಸರಣ?
ಹಾಂ, ಎಂಟು ಜನ ಪೊಲೀಸರು ಸರ್. ಹಾಂ ಸರ್, ಇದೆ ಇದೆ ನೋಡ್ರಿ ಸರ್ ಅವ್ರು ಬರ್ಸಿದ್ದು.
ನಿಮಗೆ ಏನು ಅಲ್ಲಿ ನಿಮ್ಗೆ ಏನಾಗ್ಬೇಕು ಈಗ? ಈಗ ಏನಾಗ್ಬೇಕು?
ಹಾಂ ಸರ್, ನಮ್ಗೆ ನೋಡ್ರಿ ಸರ, ಅವರು ರೌಡಿಕ್ಕಿಂತ ಡಬಲ್ ಇದು ಮಾಡ ಅಂತಾರೆ ಸರ್ ಬೆಂಡಗಿರಿ ಸ್ಟೇಷನ್ದಾಗ.
ಹ್ಞೂ
ಅವ್ರಿಗೆ ಸ್ವಲ್ಪ ನೋಡಿ ನೀವು ಇದು ಹೇಳ್ಬೇಕು ಸರ್. ನಮಗಂತಲ್ಲ ಸರ್, ನಾಳೆ ಅಮಾಯಕರಿಗೆ ಇನ್ನೂ ಇನ್ನೂ ಯಾರ್ಯಾರಿಗೆ ಈಗ ನಮಗೆ ಮಾಡ್ತಾರೆ ಸರ್, ನಾಳೆ ಇನ್ನೊಬ್ರಿಗೆ ಇನ್ನೊಬ್ರಿಗೆ ನಾಳೆ ಸತ್ತಗಿತ್ತಿರ ಅಂದ್ರೆ ಸರ್.
ನಿಮ್ಮ ಮುಂಚೆ ಏನಾರ ನಿಮ್ಮ ಕೇಸ್ ಇದ್ವು ಮುಂಚೆ?
ಏನು ಕೇಸಿಲ್ಲ ಸರ್, ಏನಿಲ್ಲ ಸರ್.
ಏನಿಲ್ಲ. ಪೊಲೀಸರು ನಿಮ್ಗೆ ಯಾಕೆ ಟಾರ್ಗೆಟ್ ನಿಮಗೆ ಯಾಕೆ ಮಾಡಿದ್ರ ಅಂತ?
ಅಂದ್ರೆ ಸರ ನಮ್ದು ಏನಾಗಿದೆ ಸರ, ಇನ್ನೊಂದು ಗುಡ್ಯಾಳ ಅಂತ ಅದಾನಲ್ರಿ, ಅವ್ನ ಜೋಡಿ ಜಗಳ ಆಗಿತ್ತು ಸರ್.
ಹ್ಞೂ
ಜಗಳ ಆದಾಗ ಅದ್ರದ್ದು ಒಂದು ನೋಟಿಸ್ ಐತೆ ಸರ್ ನನ್ನ ಕಡೆ, ಎಫ್ ಐ ಆರ್ ಅಂತ ಬರೆದು ಕೊಟ್ಟಿದ್ರೆ. ಆ ಕೇಸು ಏನು ಕ್ರಮ ತಗೋಲಿಲ್ಲ ಸರ್ ಅವ್ರು, ತಗೋಲಿಲ್ಲ. ಆಮೇಲೆ ನಾ ಏನು ಮಾಡಿದೆ ಸರ್, ಆಯ್ತು ಬಿಡು ಓದ್ ಬಿಡು ಅಂತ ಸುಮ್ಮ ಆದೆ ಸರ್. ಮೊನ್ನೆ ಆ ಈಶ್ವರ್ ಅಂತೇಳಿ ನನ್ನ ಅದು ಅದು ವಿಡಿಯೋ ಐತೆ ಸರ್ ನನ್ನ ಕಡೆ. ಈಶ್ವರ್ ಅಂತೇಳಿ ನನಗೆ ಆಟೋದಾಗ ರಾಡ್ ತೊಗೊಂಡು ಹೊಡ್ಯಾಕೆ ಬಂದಿದೆ ಸರ್. ಅವಾಗ ಬಂದು ಇಲ್ಲೇ ಎಮ್ ಎಲ್ ಸಿ ಮಾಡ್ಸೀನಿ ಸರ್ ನಾ. ಅವನು ಹೊಡೆದಾಗ ಎಮ್ ಎಲ್ ಸಿ ಮಾಡಿಸಿದಾಗ ಅವತ್ತು ಕಂಪ್ಲೇಂಟ್ ಕೊಡಕ್ಕೆ ಹೋದಾಗ ಅದ್ರ ರೆಸಿಟಿ ತೊಗೊಂಡು ಹೋಗಿದ್ದೆ ಸರ್ ನಾ. ರೆಸಿಟಿ ತೊಗೊಂಡೋಗಿ ಅವಾಗ ಕಂಪ್ಲೇಂಟ್ ಕೊಟ್ರೆ ಏನು ಮಾಡಲಿಲ್ಲ, ಈಗೂ ಕಂಪ್ಲೇಂಟ್ ಕೊಟ್ರೆ ಏನು ಮಾಡಂಗಿಲ್ಲ ನೀವು ಅಂತಂದೆ ಸರ್. ಅಂದ್ಬಿಟ್ಲೆ ಅವ್ರು ಏನು ಅನ್ಬೇಕು ಸರ್, ಏ ಇಲ್ಲ ನಾವೆಲ್ಲ ತೊಗೊಂತೇವೆ ಹೋಗಿ ಈಶ್ವರ ಕರೆಸಿ ಹೋಗೋಣ ಅಂತಂದು ಮನ್ಯಾಗ ಎಂಗೇಜ್ಮೆಂಟ್ ಐತೆ ಸರ್. ನಿನ್ನೆನ ಸರ್ ಅದು ಎಂಗೇಜ್ಮೆಂಟ್ ಐತ್ರಿ. ಎಂಗೇಜ್ಮೆಂಟ್ ಅಡುಗೆ ಮಾಡ ಅಂತಿದ್ವಿ, ಅಷ್ಟು ಅನ್ನೋದು ಫೋನ್ ಹಚ್ಕೇಸಿ ಸ್ಟೇಷನಿಗೆ ಕರೆಸಿ ನನಗೆ ಬೈದಾಡ್ರ ಸರ್ ಅವರು.
ಈಗ ಯಾರೇ ಅಧಿಕಾರಿಗಳಿಗೆ, ಯಾರಿಗೆ ಪೊಲೀಸ್ ಆಫೀಸರ್ ಮೇಲಿನವ್ರಿಗೆ ಯಾರಿಗೆ ಹೇಳಿರು? ಈಗ ಎಮ್ ಎಲ್ ಎ ಪ್ರಸಾದ್ ಅವ್ರಿಗೆ ಏನಾರ ಹೇಳಿರು?
ಇಲ್ಲ ಸರ್, ಯಾರಿಗೂ ಇಲ್ಲ ಸರ್, ಯಾರಿಗಿಲ್ಲ ಸರ್.
ಯಾರಿಗೇನು ಹೇಳಿಲ್ಲ? ಸರಿ ಸರ್.
ಡೈರೆಕ್ಟ್ ನಿಮ್ಮ ಕಡೆ ಬಂದ್ರೆ ನ್ಯಾಯ ಸಿಗ್ತೈತೆ ಅಂತೇಳಿ ನಿಮ್ಗೆ ನಿಮ್ಮ ಕಡೆಗೆ ಬಂದಿದೆ ಸರ್. ಅಭಿಷೇಕ್ ಅಂತೇಳಿ ಸರ್,
ಸರ್ ನೇಮ್?
ಭಜಂತ್ರಿ.
ಒಟ್ನಲ್ಲಿ ಜನರಿಗೆ ರಕ್ಷಣೆ ಕೊಡಬೇಕಾದ ಪೊಲೀಸರೇ ಭಕ್ಷಕರಂತೆ ವರ್ತನೆ ಮಾಡಿದ್ದು ಎಷ್ಟರ ಮಟ್ಟಿಗೆ ಸರಿ ಎಂದು ಸಾರ್ವಜನಿಕರು ಪ್ರಶ್ನೆ ಮಾಡುತ್ತಿದ್ದಾರೆ. ಕೆಲವು ಪೊಲೀಸರು ಮಾಡುವ ಕೆಲಸದಿಂದ ಇಡೀ ಪೊಲೀಸ್ ಇಲಾಖೆಗೆ ಕಳಂಕ ಬರುವ ಸಾಧ್ಯತೆ ಇದೆ. ಈ ಬಗ್ಗೆ ದಕ್ಷ ಅಧಿಕಾರಿ ಪೊಲೀಸ್ ಕಮಿಷನರ್ ರೇಣುಕಾ ಸುಕುಮಾರ್ ಅವರು ಯಾವ ರೀತಿ ಕ್ರಮ ಕೈಗೊಳ್ಳುತ್ತಾರೆ, ಹಲ್ಲೆಗೆ ಒಳಗಾದ ಯುವಕನಿಗೆ ನ್ಯಾಯ ಸಿಗುತ್ತದೆಯೋ ಇಲ್ಲವೋ ಎಂಬುದನ್ನ ಕಾದು ನೋಡಬೇಕಾಗಿದೆ.
Santosh Arali, Kannada Janashree news, Hubballi.
ಪ್ರತಿ ಜಿಲ್ಲೆಯ ಸುದ್ದಿಗಳನ್ನ ವೀಕ್ಷಿಸಲು ಇಂದೇ Kannada Janashree ನ್ಯೂಸ್ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ.